ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. Welcome back to Gayathri Girish Kannada vlogs. ಇವತ್ತು ಬಂದು ಮಂಗಳವಾರ. ಮಂಗಳವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಮಾರ್ನಿಂಗ್ ಸಿಕ್ಸ್ ತರ್ಟಿ ಆಗಿದೆ. ಸೊ ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಇನ್ನು ಚಾರ್ವಿಕ್ಕು ಎದ್ದಿಲ್ಲ ಇವಾಗ, ಅವನಿನ್ನ ಮಲಗಿದ್ದಾನೆ. ನಾನು ಎದ್ದು ನೀಟಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಸ್ವಲ್ಪ ಕ್ಲೈಮೇಟ್ ಅಂತೂ ತುಂಬಾ ಚೆನ್ನಾಗಿದೆ, ಔಟ್ಸೈಡ್ ಹೋಗಿ ವಾಕಿಂಗ್ ಮಾಡ್ಕೊಂಬರೋಣ ಒಂದು ಹಾಫ್ ಆನ್ ಅವರು ಅಂತ. ಸೊ ರೆಡಿ ಆಗಿದ್ದೀನಿ, ಹೋಗಿ ಆಮೇಲೆ ಸಿಗ್ತೀನಿ.
ಅದಾದಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಸರಿ ವಾಕಿಂಗ್ ಮಾಡ್ಕೊಂಬಂದ್ಬೇಡ ಅಂತ ಹೋಗ್ತಾ ಇದ್ದೀನಿ. ನೋಡಿ ಕ್ಲೈಮೇಟ್ ಅಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ಬೆಂಗಳೂರಲ್ಲಿದ್ದಾಗ ನಾನು ಗೌತಮ್ ಇಬ್ಬರು ಹೋಗ್ತಾಯಿದ್ವಿ. ಸೊ ಇಲ್ಲಿ ಬಂದಮೇಲೆ ಬೇಗ ಎದ್ದೇಳಿದ್ರೆ ಪಕ್ಕಾ ಹೋಗ್ತೀನಿ. ಯಾಕೆ ಅಂತಂದರೆ ಬಾಡಿಗೂ ಸ್ವಲ್ಪ ಫ್ರೀ ಸಿ ಫ್ರೀ ಇರುತ್ತೆ. ಹಾಗೆ ಅಟ್ಲೀಸ್ಟ್ ಏನೂ ಮಾಡಲ್ಲ, ಅಟ್ಲೀಸ್ಟ್ ವಾಕಿಂಗ್ ಆದರೂ ಮಾಡ್ಬೋದಲ್ವ ಅಂತ ಹೇಳ್ಬಿಟ್ಟು ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಮನೆಗಿಂತ ಸ್ವಲ್ಪ ದೂರನೇ, ಜಾಸ್ತಿ ದೂರ ಏನೂ ಹೋಗಲಿಲ್ಲ. ಜಸ್ಟು ಅಮ್ಮ ಮನೇಲಿ ಕೆಲಸ ಮಾಡ್ಕೊತಾಯಿದ್ರು. ಸರಿ ನಾನು ಹಂಗೆ ವಾಕ್ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಹೊರಟೆ. ಇಲ್ಲಿ ನೋಡಿ ಪಕ್ಷಿಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತಂದರೆ ಮೇಲೆ ಎಲ್ಲ ಕುತ್ಕೊಂಡಿತ್ತು, ತುಂಬಾ ಚೆನ್ನಾಗಿತ್ತು. ಇದು ಬಂದು ನಮ್ಮೂರ ಕೆರೆ.
ಕ್ಲೈಮೇಟ್ ಅಂತೂ ಸಕ್ಕತ್ತಾಗಿದೆ. ನಡ್ಕೊಂಡು ಹೋಗ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ಆ ಪಕ್ಷಿಗಳ ಸೌಂಡು, ಈ ನೇಚರು. ಇವಾಗ ತಾನೇ ಬಂದೆ ಮನೆಗೆ. ಸ್ವಲ್ಪ ಡ್ರೈ ಫ್ರೂಟ್ಸ್ನ ನೆನೆಸಿಟ್ಕೊಂಡಿದ್ದೀನಿ, ಅದನ್ನು ತಿನ್ನಬೇಕು. ತಿಂದ್ಬಿಟ್ಟು ಇವತ್ತು ಯಾಕೋ ಹಾಲು ಕುಡಿಬೇಕು ಅನ್ನಿಸ್ತಾ ಇಲ್ಲ, ಸೊ ಹಂಗಾಗಿ ಕಾಫಿ ಕುಡಿತೀನಿ ಇವತ್ತು. ಅಂದರೆ ಸ್ವಲ್ಪ ಖರ್ಜೂರ, ಬಾದಾಮಿ ಮತ್ತು ಗೋಡಂಬಿ, ಕಡಲೆ ಬೀಜ ಇಷ್ಟು ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಸ್ಮೂತಿ ಮಾಡ್ಕೊಂಡು ಕುಡಿದ್ರೂ ಚೆನ್ನಾಗಿರುತ್ತೆ, ಬಟ್ ನಾನು ಹಿಂಗೆ ಡೈರೆಕ್ಟಾಗಿ ತಿಂತೀನಿ. ಸೊ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ.
ಸರಿ ಅಂತ ಹೇಳ್ಬಿಟ್ಟು ಅದನ್ನು ತಿನ್ಕೊಂಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಅಮ್ಮ ನಾನು ಕುತ್ಕೊಂಡು ಮಾತುಗಳು ಹೇಳ್ಕೊಂಡು ಹಂಗೆ ತಿನ್ಕೊತಾ ಇದ್ದೀವಿ. ಅಮ್ಮ ಕಾಫಿ ಕುಡ್ಕೊಡ್ತಾಯಿದ್ರು. ನಾನು ಇನ್ನು ಅದೆಲ್ಲ ನೆನೆಸಿಟ್ಕೊಂಡಿದ್ದೆ ಅಲ್ವಾ, ಸೊ ಹಂಗಾಗಿ ಸರಿ ತಿನ್ಕೊಂಬೇಡ. ಅಮ್ಮ ಜೊತೆ ಕಾಫಿ ಕುಡಿಯೋದಂದರೆ ನಂಗೆ ಇಷ್ಟ. ನಾನು ಅಲ್ಲಿ ಬೆಂಗಳೂರಲ್ಲಿ ಯೂಶ್ವಲಿ ಕುಡಿಯಲ್ಲ ನಾನು, ಇಲ್ಲಿಗೆ ಬಂದಾಗ ಮಾತ್ರ ಸ್ವಲ್ಪ ಇಷ್ಟ ಆಗುತ್ತೆ ಅಷ್ಟೇ. ಟೀ ಕಾಫಿ ಏನು ಕುಡಿಯಲ್ಲ. ಜಸ್ಟ್ ಯಾವಾಗ ಇಲ್ಲಿ ಬಂದಾಗ ಮಾರ್ನಿಂಗ್ ಟೈಮ್ ಯಾವಾಗಾದರೂ ಒಂದು ಸಲ ಕಾಫಿ ಮತ್ತು ಸಾಯಂಕಾಲ ಟೀ ಕುಡಿತೀನಿ ಅಷ್ಟೇ. ಏನೋ ಚೆನ್ನಾಗಿರತ್ತೆ ನಮ್ಮಮ್ಮ ಮಾಡೋದು. ಸೊ ಹಂಗಾಗಿ ಅದನ್ನೆಲ್ಲ ತಿನ್ಕೊಂಡು ಇಲ್ಲಿ ಬೆಕ್ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ದೀನಿ.
ಹಾಯ್ ಮಾಡು, ಹಾಯ್ ಉಚಿಮಾ, ಉಚಿಮಾ ಸೇ ಹಾಯ್ ಹಾಯ್. ಹತ್ತು ಗಂಟೆಗೆ ಎದ್ದೇಳ್ತಾನೆ ಗಾಯ್ಸ್ ಅವನು.
ಸೊ ಇವಾಗ ತಿಂಡಿ ಏನಾದರೂ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ರವೆ ಇದೆ, ವೆಜಿಟೇಬಲ್ಸ್ ಎಲ್ಲ ಹಾಕಿ ಉಪ್ಮಾ ಮಾಡ್ಕೊಳ್ಳೋಣ ಅನ್ಕೊತಾ ಇದ್ದೀನಿ. ಆ ಉಪ್ಮಾ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಒಂದ್ಸಲ ನೀವು ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನಿಲ್ಲಿ ತೊಗೊತಾ ಇರೋದು ಸಣ್ಣ ರವೆನೇ. ಸೊ ಇದು ತೊಗೊತಾ ಇದ್ದೀನಿ, ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡ್ಕೊಳ್ಳೋಣ ಅಂತ.
ನಾನು ಜಾಸ್ತಿ ಏನು ಉಪ್ಮಾ ಮಾಡಲ್ಲ, ನನಗೇನಾದರೂ ಇಷ್ಟ ಆದಾಗ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಾಡ್ಕೊತೀನಿ. ನಾನಿಲ್ಲಿ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಇದ್ದೀನಿ, ಅಂದರೆ ಏನೇನು ಕಟ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಒಂದೆರಡು ಆಗೋಷ್ಟು ಈರುಳ್ಳಿನ ಈ ಥರ ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಕೂಡ ಈ ಥರ ಉದ್ದುದಕ್ಕೆ ಕಟ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಂಡೆ. ಅದಾದಮೇಲೆ ನಮ್ಮ ಹತ್ರ ಏನು ತರಕಾರಿ ಇರುತ್ತೋ ಅದನ್ನು ಈ ಥರ ಕಟ್ ಮಾಡ್ಕೋಬೇಕು. ನನ್ನ ಹತ್ರ ಸ್ವಲ್ಪ ಆಲೂಗಡ್ಡೆ ಹಾಗೆ ಸ್ವಲ್ಪ ಕ್ಯಾರೆಟು ಮತ್ತು ಬೀನ್ಸು ಬಟಾಣಿನ ನೆನೆಸಿಟ್ಕೊಂಡಿದ್ದೆ. ಸೊ ಹಂಗಾಗಿ ಅದನ್ನೆಲ್ಲ ಕಟ್ ಮಾಡಿಕೊಂಡು ಇಲ್ಲಿ ಒಂದು ಟೊಮೊಟೊನ ಕೂಡ ಕಟ್ ಮಾಡಿ ಸೈಡ್ಗೆ ಇಟ್ಕೊತಾ ಇದ್ದೀನಿ. ಹಾಗೆ ಬೀನ್ಸ್ ಒಂದು ನಾಲ್ಕೈದು ಇತ್ತು, ಸೊ ಹಂಗಾಗಿ ಅದನ್ನು ಕೂಡ ಕಟ್ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಕೊಂಡೆ. ನೆಕ್ಸ್ಟ್ ಇನ್ನು ಅದಾದಮೇಲೆ ಒಂದು ಸ್ಟವ್ನ ಆನ್ ಮಾಡಿಕೊಂಡು ಒಂದು ಬಾಣಲಿನ ಇಟ್ಕೊಂಡು ಒಂದು ಕಪ್ ಆಗುವಷ್ಟು ರವೆನ ಈ ಥರ ಡ್ರೈ ರೋ ಅಂದರೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಲೈಟ್ ಗೋಲ್ಡನ್ ಕಲರ್ ಬರೋ ಥರ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇದನ್ನು ಈ ರವೆ ಇದು ಬಂದುಬಿಟ್ಟು ಬನ್ಸಿ ರವೆಯಲ್ಲಿ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ಈ ರವೆ ಮಾತ್ರ ಇದ್ದಿರೋದಕ್ಕೆ ನಾನು ಈ ರವೆಯಲ್ಲೇ ಉಪ್ಮಾ ಮಾಡಿಕೊಂಡೆ. ಇದು ಕೂಡ ಚೆನ್ನಾಗಿತ್ತು. ನಾನಿಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಕಡಲೆಬೇಳೆ ಹಾಗೆ ಸಡ್ಲೆ ಕಡಲೆ ಬೀಜನ ಸೇರಿಸ್ಕೊಂಡು ಚೆನ್ನಾಗಿ ಅದನ್ನೆಲ್ಲದನ್ನು ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಸ್ವಲ್ಪ ಈರುಳ್ಳಿ ಹಾಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಲೈಟ್ ಗೋಲ್ಡನ್ ಕಲರ್ ಬರೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇನ್ನು ಅದಾದಮೇಲೆ ನಾವೇನು ತರಕಾರಿ ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಆ ತರಕಾರಿನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಂದರೆ ಎಣ್ಣೆಯಲ್ಲೇ ಅದು ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಜಾಸ್ತಿ ಬೇಯಿಸ್ಕೊಳ್ಳಲ್ಲ ಅಲ್ವಾ ನಾವು ನೀರನ್ನ, ಸೊ ಹಂಗಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ಅದು ಚೆನ್ನಾಗಿ ಬೆಂದ್ಕೊಂಡಿರತ್ತೆ. ಸೊ ಹಂಗಾಗಿ ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇನ್ನು ಅದಾದಮೇಲೆ ಒಂದಾಗುವಷ್ಟು ಟೊಮೊಟೊನ ಈ ಥರ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಫ್ರೈ ಮಾಡ್ಕೊತಾ ಫ್ರೈ ಮಾಡ್ಕೊತಾ ನಾನಿಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಉಪ್ಪು ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಬೇಗ ಫ್ರೈ ಆಗುತ್ತೆ ಅನ್ ಅನ್ ಅಂತ ಅಷ್ಟೇ. ಇಲ್ಲಿ ನೋಡಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ನಾನಿಲ್ಲಿ ಒಂದು ಕಪ್ ರವೆಗೆ ಮೂರು ಕಪ್ ಆಗುವಷ್ಟು ನೀರನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಅಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೋಬೋದು. ನಾನಿಲ್ಲಿ ಒಂದು ಕಪ್ ರವೆ ತೊಗೊಂಡಿದ್ನಲ್ಲ, ಸೊ ಹಂಗಾಗಿ ಮೂರು ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಅದು ಕುದಿಯೋವರೆಗೂ ಇದ್ಬಿಟ್ಟು ನಾವೇನು ರವೆನ ರೋಸ್ಟ್ ಮಾಡಿ ಇಟ್ಕೊಂಡಿರ್ತೀವಿ ಆ ರವೆನ ಕೂಡ ಸೇರಿಸ್ಕೊಂಡು ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ರಿಗೂ ಬರುತ್ತೆ ಉಪ್ಮಾ, ಬಟ್ ನಾನು ಯಾವ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಮಿಕ್ಸ್ಕೊಂಡು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು.
ನೀರಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಬಟ್ ನಾನು ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡ್ರೆ ನಮಗೆ ಈ ಕನ್ಸಿಸ್ಟೆನ್ಸಿಗೆ ಬಂದಾಗ ಸ್ವಲ್ಪ ಕೊತ್ತಂಬರಿನ ಕೂಡ ಆ್ಯಡ್ ಮಾಡ್ಕೊ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಥರ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಸರ್ವ್ ಮಾಡಿಕೊಂಡ್ರೆ ಟೇಸ್ಟಿಯಾಗಿರುವಂಥ ಬಿಸಿ ಬಿಸಿ ಉಪ್ಮಾ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿತ್ತು ಟೇಸ್ಟು.
ಮತ್ತು ಆಫ್ಟರ್ನೂನ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ತುಂಬ ಮಳೆ ಬರ್ತಾ ಇದೆ, ತುಂಬ ಅಂದರೆ ಲೈಟಾಗಿ ಬರ್ತಾ ಇದೆ. ಮೋಡ ಮುಚ್ಕೊಂಡಿತ್ತು, ಇವಾಗ ಫುಲ್ಲು ಮಳೆ ಬರ್ತಾ ಇದೆ. ಸೊ ಇವಾಗ ಟೀ ಮಾಡ್ಕೊಂಡು ಕುಡಿಬೇಕು. ಈ ಮಳೆಯಲ್ಲಿ ಟೀ ಮಾಡ್ಕೊಂಡು ಕುಡಿದ್ರೆ ಎಷ್ಟು ಚೆನ್ನಾಗಿರತ್ತೆ ಅಲ್ವಾ? ಇಲ್ಲಂತೂ ಫುಲ್ಲು ಸೆಕೆನಪ್ಪ, ನಂಗಂತೂ ಇರೋಕ್ಕಾಗ್ತಾನೆ ಇಲ್ಲ, ಅಷ್ಟು ಸೆಕೆ ಆಗ್ತಾ ಇದೆ. ಅದು ಈ ಟೈಮಲ್ಲಿ ಬೇರೆ ಅಲ್ವಾ, ಸೊ ಫುಲ್ಲು ಸೆಕೆ. ಕೆಲಸ ಏನೂ ಇರಲ್ಲ ಇಲ್ಲಿ, ಎಲ್ಲ ನಮ್ಮಮ್ಮ ಮಾಡ್ಕೊತಾರೆ. ಬರೀ ನನಗೇನಾದರೂ ಇಷ್ಟ ಆದರೆ ಅಡುಗೆ ಮಾಡ್ಕೊಂಡು ತಿನ್ನೋದಷ್ಟೇ. ಫುಲ್ಲು ಬೇಜಾರು. ಇನ್ನೇನು ಮಾಡೋದು, ಸ್ವಲ್ಪ ದಿವಸ ಡೆಲಿವರಿ ಆಗೋವರೆಗೂ, ಆಮೇಲೆ ಸರಿ ಹೋಗುತ್ತೆ. ನಮ್ಮ ಚಾರ್ವಿಕಗಂತೂ ಫುಲ್ಲು ಟೈಮ್ ಪಾಸ್ ಇಲ್ಲಿ. ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದಾನೆ ಗೊತ್ತಾ? ಅವನಿಗೆ ಆ ಬೆಕ್ಕು ಬೇರೆ ಸಿಕ್ಕೋಗ್ಬಿಟ್ಟಿದೆ. ಹೋಮ್ವರ್ಕ್ ಮಾಡಲ್ಲ ಏನಿಲ್ಲ ಸರಿಯಾಗಿ, ಅದ್ರ ಜೊತೆ ಆಟ ಆಡ್ಕೊಂಡಿರ್ತಾನೆ. ತೋರಿಸ್ತೀನಿ ನೋಡಿ ನಾನು ನಿಮಗೆ ಇವಾಗ. ಬಾ ಇಲ್ಲಿ, ಇದು ನೋಡಿ ಮಲ್ಕೊಂಡಿರೋದು. ಏ ಪುಸಿಮಾ, ಓಯ್. ನೋಡಿ ಗೈಸ್, ಮೋಡ ಹೆಂಗ್ ಮುಚ್ಕೊಂಡಿದೆ ಅಂತ. ಬಟ್ ಮಳೆ ಮಾತ್ರ ಸ್ವಲ್ಪನೇ ಬರ್ತಾ ಇದೆ. ಅಲ್ಲೋಗಿ ನೀನು. ಏನು ತಿಂದೆ ಅಪ್ಪು ಮಧ್ಯಾಹ್ನ?
ನಾನು
ಹ್ಞೂ
ಗೊತ್ತಿಲ್ಲ.
ಗೊತ್ತಿಲ್ವಾ?
ಗೊತ್ತಿಲ್ಲ.
ನೋಡಿ ಆ ಬೆಕ್ಕೊಂದು ಸಿಕ್ಕೋಗ್ಬಿಟ್ಟಿದೆ ಅಲ್ಲ.
ಹ್ಮ್ ಹ್ಮ್.
ಹ್ಞೂ ಅದಕ್ಕೆ ಏನು ಕೆಲಸ ಕೊಡ್ತಾನೋ ಗಾಯ್ಸ್ ಪಾಪ. ಸುಮ್ಮನೆ ಇರಲ್ಲ, ಅದನ್ನ ಎತ್ಕೊಂಡು ಇಸುಕ್ತಾ ಇರ್ತಾನೆ. ಅದೇನೂ ಮಾಡಲ್ಲ, ಸುಮ್ಮನೆ ಸೈಲೆಂಟಾಗಿರತ್ತೆ. ಸುಮ್ಮನೆ ಇರು, ಹೊಡಿತೀನಿ ನಾನು. ಹ್ಞೂನೇ ಪುಚ್ಚಿ. ನಿನ್ನೆ ವ್ಲಾಗ್ ಎಂಡ್ ಮಾಡೋಕ್ಕಾಗಲಿಲ್ಲ, ಸೊ ಹಂಗಾಗಿ ಇವತ್ತು ಬಂದು ಬುಧವಾರ ಬುಧವಾರ ಇವತ್ತು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all.